ಬೆಂಗಳೂರಿನಲ್ಲಿ ಸಂಜೆ ಸುರಿದ ಗಾಳಿ ಮಳೆಗೆ ಸಾಲು ಸಾಲು ಅವಾಂತರಗಳೇ ಸೃಷ್ಟಿಯಾಗಿವೆ. ಟ್ರಿನಿಟಿ ಮೆಟ್ರೋ ನಿಲ್ದಾಣದ ಬಳಿ ಟ್ರ್ಯಾಕ್ ಮೇಲೇನೆ ಬೃಹತ್ ಗಾತ್ರದ ಮರ ಬಿದ್ದು ವೈಟ್ಫೀಲ್ಡ್ ಚಲ್ಲಘಟ್ಟ ನೇರಳೆ ಮಾರ್ಗದಲ್ಲಿ ಮೆಟ್ರೋ ಸಂಚಾರ ಸ್ಥಗಿತವಾಗಿದೆ.
ಮೋರಿ ನೀರು ತುಂಬಿ ತುಳುಕ್ತೈತೆ ಸಾಗರ. ಹಲೋ ಪಾಪ ಇದಂದ್ರೆ
ಟ್ರಿನಿಟಿ ಮೆಟ್ರೋ ನಿಲ್ದಾಣದ ಬಳಿ ಮರ ಬಿದ್ದ ಹಿನ್ನೆಲೆಯಲ್ಲಿ MG ರಸ್ತೆಯಿಂದ ಮಾತ್ರ ಮೆಟ್ರೋ ಸಂಚಾರ ಇದೆ.
ನಾಯೆಲ್ಲ ಅಲ್ಲಿ ನೋಡಲ್ಲಿ ಹೆಂಗ್ ನಿಂತೈತೆ.
ಇನ್ನು ವಿಂಡ್ಸರ್ ಮ್ಯಾನರ್ ಅಂಡರ್ ಪಾಸ್ನಲ್ಲಿ ನೀರು ನಿಂತ ಪರಿಣಾಮ ಮೆಜೆಸ್ಟಿಕ್ ಕಡೆ ತೆರಳುತ್ತಾ ಇದ್ದ ಬಿಎಂಟಿಸಿ ಬಸ್ ಸಿಲುಕಿದೆ.
ಮೋರಿ ನೀರು ತುಂಬಿ ತುಳುಕ್ತೈತೆ ಸಾಗರ. ಹಲೋ ಪಾಪ ಇದಂದ್ರೆ
ಗೋವಿಂದರಾಜನಗರದ ಪಟ್ಟೆಗಾರಪಾಳ್ಯ, ಕೆಪಿ ಅಗ್ರಹಾರದಲ್ಲಿ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ.
ನಾಯೆಲ್ಲ ಅಲ್ಲಿ ನೋಡಲ್ಲಿ ಹೆಂಗ್ ನಿಂತೈತೆ. ಮೋರಿ ನೀರು ತುಂಬಿ ತುಳುಕ್ತೈತೆ ಸಾಗರ.
ಇನ್ನು ಕೆಆರ್ ಅಂಡರ್ ಪಾಸ್ನಲ್ಲೂ ಕೂಡ ನೀರು ತುಂಬಿದ್ದು ವಾಹನ ಸವಾರರು ಪರದಾಡುವಂತಾಗಿದೆ.
ಹಲೋ ಪಾಪ ಇದಂದ್ರೆ
ರಾಜಧಾನಿಯ ಇನ್ನೂ ಹಲವೆಡೆ ಮರ ಬಿದ್ದ ಪರಿಣಾಮ ವಾಹನಗಳು ಜಖಮಾಗಿದ್ದಾವೆ.
ನಾಯೆಲ್ಲ ಅಲ್ಲಿ ನೋಡಲ್ಲಿ ಮೋರಿ ನೀರು ತುಂಬಿ ತುಳುಕ್ತೈತೆ ಸಾಗರ. ಹಲೋ ಪಾಪ ಇದಂದ್ರೆ ನಾಯೆಲ್ಲ ಅಲ್ಲಿ ನೋಡಲ್ಲಿ ಹೆಂಗ್ ನಿಂತೈತೆ. ಮೋರಿ ನೀರು ತುಂಬಿ ತುಳುಕ್.
ನೋಡ್ತಾ ಇದ್ದೀವಿ ನೋಡಿ, ಬೆಂಗಳೂರಿನಲ್ಲಿ ಮಳೆ ಬಂದರೆ ಸಾಕು ಅವಾಂತರಗಳಿಗೇನು ಕಡಿಮೆ ಇಲ್ಲ, ಸಾಲು ಸಾಲು ಸಮಸ್ಯೆಗಳು ಉಂಟಾಗ್ತವೆ. KR circle under pass, ಗೋವಿಂದರಾಜನಗರದ ಪಟ್ಟೆಗಾರಪಾಳ್ಯ ಆಗಿರ್ಬೋದು, ಜೊತೆಗೆ ಮೆಜೆಸ್ಟಿಕ್ನ ಕೆಲವೊಂದಿಷ್ಟು ಕಡೆಗಳಾಗಿರ್ಬೋದು, ಇಲ್ಲಿ ಟ್ರಿನಿಟಿ ಸರ್ಕಲ್ ಆಗಿರ್ಬೋದು, ಮೆಟ್ರೋ ಟ್ರ್ಯಾಕ್ ಮೇಲೇ ಬೃಹತ್ತಾದಂಥ ಮರ ಬಿದ್ದಿದೆ. ಅಲ್ಲೂ ಕೂಡ ಮೆಟ್ರೋ ಸಂಚಾರದಲ್ಲಿ ಕೆಲ ಕಾಲ ಆತಂಕ ಉಂಟಾಗಿತ್ತು ಪ್ರಯಾಣಿಕರಲ್ಲಿ. ಸಂಚಾರ ಕೂಡ ಈಗ ವ್ಯತ್ಯಯವಾಗ್ತಾ ಇದೆ. ಈಗ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಇಂದಿರಾನಗರ, ವೈಟ್ ಫೀಲ್ಡು, ಚಲ್ಲಘಟ್ಟ ಜೊತೆಗೆ MG road ಏನಿದೆ ಅಲ್ಲಿಂದ ಮಾತ್ರ ಈಗ ಮೆಟ್ರೋ ಸಂಚಾರ ಶುರುವಾಗಿದೆ. ಬಟ್ ಆತಂಕ ಅಂತೂ ಖಂಡಿತವಾಗ್ಲೂ ಈಗ ಪ್ರಯಾಣಿಕರಿಗೆ ಶುರುವಾಗಿತ್ತು. ವಿಂಡ್ಸರ್ ಮ್ಯಾನರ್ ಅಂಡರ್ ಪಾಸ್ನಲ್ಲೂ ಕೂಡ ಈಗ ಬಸ್ ಒಂದು ಸಿಲುಕಾಕೊಂಡಿತ್ತು. ಪ್ರಯಾಣಿಕರು ಕೂಡ ಆತಂಕ ಪಡುವ ಪರಿಸ್ಥಿತಿ ನಿರ್ಮಾಣ ಆಯಿತು. ಸಾಕಷ್ಟು ಕಡೆಗಳಲ್ಲಿ ಮರ ಬಿದ್ದಿದ್ದಾವೆ, ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ಏನೋ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ನೋಡಿ, ಮೆಟ್ರೋ ಟ್ರ್ಯಾಕ್ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ ಅಂಥೇಳಿ ಕೆಲ ಕಾಲ ಅಲ್ಲಿ ಆತಂಕ ಉಂಟಾಗಿತ್ತು ಮತ್ತು ಮೆಟ್ರೋ ಓಡಾಟದಲ್ಲಿ ಈಗ ವಿಳಂಬ ಆಗ್ತಾ ಇದೆ. ಹಾಗಾಗಿ MG ರೋಡ್ನಿಂದ ಮಾತ್ರ ಈಗ ಮೆಟ್ರೋದಲ್ಲಿ ಸಂಚಾರವನ್ನು ಮಾಡಬಹುದಾಗಿದೆ. ಇನ್ನು ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಇನ್ನು ಅದನ್ನು ಹೊರತುಪಡಿಸಿದರೆ KR circle ಆಗಿರ್ಬೋದು, ಜೊತೆಗೆ ಗೋವಿಂದರಾಜನಗರ ಆಗಿರ್ಬೋದು, ಸಾಕಷ್ಟು ಕಡೆಗಳಲ್ಲಿ ಅಂಡರ್ ಪಾಸಲ್ಲಿ ನೀರು ನಿಂತ್ಕೊಂಡು ಅವಾಂತರಗಳು ಸೃಷ್ಟಿಯಾಯಿತು. ವಾಹನ ಸವಾರರು ಕೂಡ ಪರದಾಡಿದರು. ಸಾಕಷ್ಟು ಕಡೆಗಳಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಜೊತೆಗೆ ಹಲವು ಏರಿಯಾಗಳಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಯಿತು. ಇನ್ನು ರಸ್ತೆಗಳನ್ನೋದು ನದಿಗಳಾಗಿ ಮಾರ್ಪಾಡಾಗಿತ್ತು. ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿ ಅಲ್ಲಿನ ನಿವಾಸಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಯಿತು. ನೀರು ಹಾಕೋದ್ರಲ್ಲೇ ಈಗ ಕಂಪ್ಲೀಟಾಗಿ ಮನೆ ಮಂದಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇನ್ನು ಕೆಲಸದಿಂದ ಮನೆಗೆ ತೆರಳುವಂಥವರು ಕೂಡ ಸಿಕ್ಕಾಪಟ್ಟೆ ಸಮಸ್ಯೆಯನ್ನು ಎದುರಿಸುವಂತಾಯಿತು. ಕೆಲವೊಂದಿಷ್ಟು ಜನ ಮಳೆ ಹೋದ ಮೇಲೆ ಹೋದ್ರಾಯಿತು ಅಂತ ವೇಟ್ ಮಾಡಿ ಹೋಗ್ತಾ ಇದ್ರು. ನೋಡಿ, ಅಂಡರ್ ಪಾಸಲ್ಲಿ ನೋಡ್ತಾ ಇದ್ದೀವಿ ಬೈಕ್ ಸವಾರ ಯಾವ ರೀತಿಯಾಗಿ ಪರದಾಡ್ತಾ ಇದ್ದಾರೆ ಅಂತೇಳಿ. ಇದು ಎಲ್ಲ ಅಂಡರ್ ಪಾಸ್ಗಳಲ್ಲಿ ಸಹಜವಾಗಿ ಕಂಡು ಬರುತ್ತೆ ನಮಗೆ, ಬೆಂಗಳೂರಿನಲ್ಲಿ ಮಳೆ ಆದರೆ ಸಾಕು ಅಂತೇಳಿ. ಬಟ್ ಈಗ ಕೆಲವೊಂದಿಷ್ಟು ಕಡೆಗಳಲ್ಲಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದಂತಹ ಪರಿಸ್ಥಿತಿ ಕೂಡ ಕಂಡುಬಂತು. ನೋಡಿ, ಈ ಅಂಡರ್ ಪಾಸ್ ನೋಡ್ತಾ ಇದ್ದೀವಿ, ಎಷ್ಟು ಪ್ರಮಾಣದಲ್ಲಿ ನೀರು ನಿಂತ್ಕೊಂಡಿದೆ ಅಂತ ಹೇಳಿದ್ರೆ ಬಸ್ಸೇ ಅಲ್ಲಿ ಸ್ಟಕ್ ಆಗಿಬಿಟ್ಟಿದೆ. ಇನ್ನು ಬೈಕ್ ಅಂತೂ ಕತೆ ಮುಗದೇ ಹೋಯಿತು, ಕಾರ್ಗಳು ಕತೆ ಮುಗದೇ ಹೋಯಿತು. ಇನ್ನು 2-3 ಅವರ್ ಮಳೆ ಬಂತು ಅಂತ ಹೇಳಿದ್ರೆ ಮಧ್ಯರಾತ್ರಿ 12-1 ಗಂಟೆ ಹೋದರೆ ಅಲ್ಲಿ ರಸ್ತೆ ಇದೆಯಾ ಅನ್ನೋದು ಕೂಡ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಬೆಂಗಳೂರಿಗರು ಬಹಳ ಜಾಗೃತರಾಗಿರಬೇಕು. ಎಲ್ಲೆಲ್ಲಿ ರಾಜಕಾಲುವೆ ಇದೆಯೋ, ಚರಂಡಿ ಇದೆಯೋ, ಅಂಡರ್ ಪಾಸ್ ಇದೆಯೋ ಗೊತ್ತಾಗಲ್ಲ. ನೋಡಿ, ಇಲ್ಲಿ ಏಕಾಏಕಿ ವಾಹನ ಸವಾರರು ಹೋಗ್ಬಿಟ್ರೆ ಖಂಡಿತವಾಗ್ಲೂ ನೀರಲ್ಲಿ ಮುಳುಗಡೆ ಆಗ್ಬಿಡ್ತಾರೆ. ಅಲ್ಲಿ ಪ್ರಯಾಣಿಕರು ಕೂಡ ಕೆಲ ಕಾಲ ದಿಗ್ಭ್ರಾಂತರಾಗಿದ್ರು ಅವರು. ಯಾಕಂದರೆ ಮುಂದಕ್ಕೆ ಹೋಗ್ತಾ ಇಲ್ಲ, ಬಸ್ಸು ಸ್ಟಾಪ್ ಆಗಿಬಿಡ್ತು. ಇಲ್ಲೇನಾಗಿದೆ ಅಂತ ಹೇಳಿದ್ರೆ ಸರಿಯಾಗಿ ನೀರು ಹರಿದು ಹೋಗಲಿಕ್ಕೆ ಅಲ್ಲಿ ಯಾವುದೇ ಅವಕಾಶ ಇಲ್ಲ. BMTC bus ಸಿಕ್ಕಾಕೊಂಡು ಸಾಕಷ್ಟು ರೀತಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಇನ್ನು ನಿರ್ವಾಹಕರು ಮತ್ತು ಚಾಲಕರು ಪ್ರಯಾಣಿಕರ ಸಮಾಧಾನ ಮಾಡ್ತಾಯಿದ್ರು. ಬಟ್ ಬೇರೆ ಬೇರೆ ಕಡೆ ಹೋಗುವಂಥವ್ರು ಕೂಡ ಬೇಗ ಹೋಗಬೇಕಾಗಿತ್ತು ಅಂಥೇಳಿ ಗೊಣಗ್ತಾ ಇದ್ರು, ಮಳೆಗೆ ಹಿಡಿಶಾಪ ಹಾಕ್ತಾಯಿದ್ರು. ಹಾಗೇನೇ ಇದು ಮಳೆ ಅಂತಂದರೆ ಕೆಲವರಿಗೆ ಖುಷಿ, ಕೆಲವೊಬ್ಬರಿಗೆ ಸಂಕಟ, ಬೆಂಗಳೂರಿಗರಿಗೆ ಮಾತ್ರ ನೋವಿನ ವಿಚಾರ ಇದು.